ಹಾಯ್ ಫ್ರೆಂಡ್ಸ್, ಇಂದು ಪ್ರೊಲ್ಯಾಪ್ಸ್ ಯೂಟ್ರಸ್ ಅಥವಾ ಗರ್ಭಾಶಯ ಜಾರುವಿಕೆ ಆ, ಬಗ್ಗೆ ಸ್ವಲ್ಪ ಮಾತಾಡೋಣ. ಒಂದು good thing is prolapse uterus ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಓಕೆ, ಸೊ ಪ್ರೊಲ್ಯಾಪ್ಸ್ ಜಾರುವಿಕೆ ಅಂದರೆ ಏನು ಅಂತಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಯೂಟ್ರಸ್ ಏನಿದೆಯಲ್ಲ, ಗರ್ಭಾಶಯ ಒಂದು ಅಬ್ಡಮನಲ್ಲಿ ಅಥವಾ ಕಿಬ್ಬೊಟ್ಟೆಯಲ್ಲಿ ಇರ್ತಕ್ಕಂಥ ಒಂದು ಆರ್ಗನ್. ನಾವು ಆ, ಹೆಣ್ಮಕ್ಳು ಪ್ರೆಗ್ನೆಂಟ್ ಆದಾಗ ಒಂದು ಸೆವೆಂಟಿ ಗ್ರಾಮ್, ಎಪ್ಪತ್ತು ಗ್ರಾಮ್ ಇರ್ತಕ್ಕಂಥ ಯೂಟ್ರಸ್ಸು ಸುಮಾರು ಮೂರು ಮೂರುವರೆ ಕೆ ಜಿ ಮಗುವನ್ನ ಅಕಾಮಡೇಟ್ ಮಾಡ್ತಕ್ಕಂಥ ದೊಡ್ಡ ಗಾತ್ರಕ್ಕೆ ಬೆಳೀತದೆ. ಓಕೆ, ಸೊ ಯೂಟ್ರಸ್ಸನ್ನು ಕೆಳಗೆ ಜಾರದೆ ಹಾಗೆ ಕೆಲವು ಲಿಗಮೆಂಟ್ಗಳಿರ್ತವೆ. ನಾವು uterosacral ligament, cardinal ligament, broad ligament, round ligament ಅಂತೆಲ್ಲ ಹೇಳ್ತೇವೆ. ಸೊ ಈ ಡೆಲಿವರಿ ಪ್ರೆಗ್ನೆನ್ಸಿಯಲ್ಲಿ ಹಿಗ್ಗೋದು ಮತ್ತು ಆನಂತರ ಕುಗ್ಗೋದು, ಈ ಸಂದರ್ಭಗಳಲ್ಲಿ ಈ ಲಿಗಮೆಂಟ್ಗಳಲ್ಲಿ ಏನಾಗ್ತದಲ್ಲ, ಅವು ಆ, ಮೇಲೆ ಹಿಡಿದಿರ್ತಕ್ಕಂಥ ಶಕ್ತಿನ ಕಳ್ಕೊತವೆ. ಹಾಗಾಗಿ ಈ ಲಿಗಮೆಂಟ್ಗಳು ವೀಕ್ ಆದಾಗ ನಮಗೆ ಗರ್ಭಾಶಯ ಕೆಳಗಡೆ ಜಾರ್ತದೆ. ಓಕೆ, ಸೊ ಇದು ಹೆಚ್ಚು ಕಡಿಮೆ ನಾರ್ಮಲ್ ಡೆಲಿವರಿ ಆದ ಹೆಣ್ಮಕ್ಳಿಗೆ ಮಾತ್ರ ನಾವು ನೋಡ್ತೇವೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಕಂಜೆನಿಟಲ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಅಂದರೆ ಅವ್ರಿಗೆ ಹುಟ್ಟತಾನೆ ಅವರಿಗೆ ಆ ಲಿಗಮೆಂಟ್ಗಳು ವೀಕ್ ಇರ್ತದೆ. ಮದುವೆ ಆಗೋಕ್ಕಿಂತ ಮೊದಲು ಅಥವಾ ಮದುವೆ ಆದ ತಕ್ಷಣನೇ ಅವರಿಗೆ ಪ್ರೊಲ್ಯಾಪ್ಸ್ ಆಗಿಬಿಡ್ತದೆ. ಅದು ರೇರ್ ಕಂಡೀಷನ್ಸ್. ಓಕೆ, ಸೊ ಮಾಮೂಲಿ ನಾವು ನೋಡೋದು ಪ್ರಾಕ್ಟೀಸ್ ಏನಂದ್ರೆ ಒಂದು ಅಥವಾ ಎರಡು ನಾರ್ಮಲ್ ಡೆಲಿವರಿ ಆದಮೇಲೆ ಅವರಿಗೆ ಪ್ರೊಲ್ಯಾಪ್ಸ್ ಆಗ್ತದೆ. ಓಕೆ, ಈ ಪ್ರೊಲ್ಯಾಪ್ಸ್ನ ಜೊತೆ ಜೊತೆಗೆ, ಅಂದರೆ ಯೂಟ್ರೈನ್ ಪ್ರೊಲ್ಯಾಪ್ಸ್ ಜೊತೆ ಜೊತೆಗೆ ಯೂರಿನರಿ ಬ್ಲ್ಯಾಡರ್ ಅಂದರೆ ನಾವು ಮೂತ್ರ ಆ, ಚೀಲ, ಮೂತ್ರದ ಚೀಲ ಮತ್ತು ರೆಕ್ಟಮ್ ಅಂದರೆ ಸಂಡಾಸ್ ಮಾಡೋ ಜಾಗ ಏನಿರ್ತದಲ್ಲ, ಗುದದ್ವಾರ ಕೂಡ ಕೆಲವೊಮ್ಮೆ ಹೊರಗಡೆ ಬರ್ತದೆ. ನಾವು ಅದಕ್ಕೆ ಸಿಸ್ಟೋಸೀಲ್ ಮತ್ತು ರೆಕ್ಟೋಸೀಲ್ ಅಂತ ಕರಿತೇವೆ ನಾವು. ಓಕೆ, ಸೊ ಇದು ಪ್ರೊಲ್ಯಾಪ್ಸ್ ಮೊಟ್ಟ ಮೊದಲೇದು ಏನಂದರೆ ಬಹಳ ಜನರಿಗೆ ಏನು ಗಾಬರಿ ಆಗಿರ್ತದೆ ಅಂದರೆ ಏನೋ ಹೊರಗಡೆ ಬಂದಿದೆ, ಆ, ಬಹಳ ಜನರಿಗೆ ಮುಜುಗರ, ಇದನ್ನು ನಾವು ಯಾರಿಗೆ ಹೇಳ್ಕೋಬೇಕು, ಇದೇನೋ ತೊಂದರೆ ಇರ್ಬೋದೇನೋ ಅಂತ ಕೆಲವು ಬಹಳ ಜನ ಆತಂಕಕ್ಕೆ ಒಳಗಾಗಿರ್ತಾರೆ. ಎಷ್ಟೋ ಜನ ಹೆಣ್ಮಕ್ಳು ಸುಮಾರು ಇಪ್ಪತ್ತು ವರ್ಷನೋ ಇಪ್ಪತ್ತೈದು ವರ್ಷನೋ ಅದೇ ಥರ ಸಫರ್ ಆಗಿ ಆ ನಂತರ ಬಂದು ಹೇಳ್ತಾರೆ. ಸೊ ಮೊಟ್ಟ ಮೊದಲೇದು ಏನಂತಂದರೆ ತಮಗೆ ಸಂಕೋಚ ಬೇಡ. ಆ, ನೀವು ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಹೋಗಿ ಈ ಥರ ಏನೋ ಹೊರಗೆ ಬಂದಂಗೆ ಅನಿಸ್ತದೆ ಅಂತೇಳಿ ತಾವು ಚೆಕಪ್ ಮಾಡಿಸ್ಕೋಬೋದು. ಓಕೆ, ಸೊ ಸೆಕೆಂಡ್ ಏನಂತಂದ್ರೆ ಇದು ಕ್ಯಾನ್ಸರ್ ಅಲ್ಲ. Okay, most of the time ತಮಗೆ ಕ್ಯಾನ್ಸರ್ ಇರೋ ಸಾಧ್ಯತೆ ಇರೋದಿಲ್ಲ. Ninety nine point nine percent ಇದು ಕ್ಯಾನ್ಸರ್ ಇರೋದಿಲ್ಲ. ಓಕೆ, ಸೊ ಹಾಗಾಗಿ ಅದ್ರ ಬಗ್ಗೆ ಭಯ ಬೇಡ, ಏನೋ ಕ್ಯಾನ್ಸರ್ ಆಗಿಬಿಟ್ಟಿದೇನೋ ಏನೋ ಅಂತಂದೇಳಿ. ಈ ಪ್ರೊಲ್ಯಾಪ್ಸ್ ಆದಾಗ ಏ ಏನು ತ ಏನು ಸಮಸ್ಯೆಗಳು ಆಗ್ಬೋದು ಅಂದರೆ, ಮೊಟ್ಟ ಮೊದಲನೇದಾಗಿ ಕೆಲವರಿಗೆ ಹೊರಗಡೆ ಬಂದದ್ದು ಫೀಲಿಂಗ್ ಇರ್ತದೆ. ಸೊ ಹಾಗಾಗಿ ನಡೆಯೋಕ್ಕೆ ಅದಕ್ಕೆ ಸಮಸ್ಯೆ ಆಗ್ಬೋದು. ಕೆಲವರಿಗೆ ಯೂರಿನ್ ಸರಿಯಾಗಿ ಬರೋದಿಲ್ಲ, ಕುಂತ್ಕೊಂಡಾಗ ಯೂರಿನ್ ಸರಿಯಾಗಿ ಪಾಸ್ ಆಗೋದಿಲ್ಲ. ಕೆಲವರಿಗೆ ಟಾಯ್ಲೆಟ್ ಅಂದರೆ ಸಂಡಾಸ್ ಸರಿಯಾಗಿ ಬರೋದಿಲ್ಲ. ಕೆಲವರಿಗೆ ಇಂಟರ್ ಕೋರ್ಸ್ ಮಾಡೋಕ್ಕೆ ಅಂದರೆ ಗಂಡ ಹೆಂಡತಿ ಸೇರೋಕ್ಕೆ ಸೆಕ್ಸ್ ಮಾಡೋಕ್ಕೆ ಸಮಸ್ಯೆ ಆಗ್ಬೋದು. ಕೆಲವರಿಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರ್ತದೆ. ಕೆಲವೇ ಕೆಲವು ಸಂದರ್ಭಗಳಲ್ಲಿ ಬ್ಲೀಡಿಂಗ್ ಆಗ್ತಾ ಇರ್ತದೆ. ಓಕೆ, ಸೊ ಈ ಥರ ಎಲ್ಲ ಸಮಸ್ಯೆಗಳು ಇರ್ಬೋದು. ಸೊ ಪ್ರೊಲ್ಯಾಪ್ಸ್ ಯೂಟ್ರಸ್ಗೆ ನಾವು ಏನು ಚಿಕಿತ್ಸೆ ಅಂತ ಹೇಳಿದ್ರೆ, <clears throat> ಸ್ವಲ್ಪ ಸ್ವಲ್ಪ ಪ್ರೊಲ್ಯಾಪ್ಸ್ ಇದ್ರೆ, ಸ್ವಲ್ಪನೇ ಪ್ರಮಾಣ ಹೊರಗೆ ಬಂದಿದ್ರೆ ಕೀಗಲ್ಸ್ ಎಕ್ಸರ್ಸೈಸಸ್ ಅಂತ ನಾವು ಹೇಳ್ಕೊಡ್ತೀವಿ. ಅಂದರೆ ತಾವು ಸ್ನಾಯುಗಳನ್ನು ಕಾಂಟ್ರಾಕ್ಟ್ ಮಾಡಿ ಸ್ವಲ್ಪ ಮಟ್ಟಿಗೆ ಈ ಪ್ರೊಲ್ಯಾಪ್ಸನ್ನು ತಾವು ತಡಿಬಹುದು. ಓಕೆ, ಕೆಲವು ಸಂದರ್ಭಗಳಲ್ಲಿ ನಾವು ಪೆಸರಿ ಅಂತ ಕೊಡ್ತೇವೆ. ಓಕೆ, ಪೆಸರಿ ಕೊಟ್ಟಾಗ ತಾವು ಪೆಸರಿ ಒಳಗಡೆ ಹಾಕ್ಕೊಂಡು ಅದನ್ನು ಟೆಂಪರರಿ ರಿಲೀಫ್ ತಾವು ತಗೋಬೋದು. But most of the times, ಬಹಳಷ್ಟು ಸಾರಿ ನಾವು ಇದನ್ನು ಶಸ್ತ್ರಚಿಕಿತ್ಸೆನೇ ಮಾಡಬೇಕಾಗ್ತದೆ. ಅಂದರೆ ಆಪರೇಷನ್ ಮಾಡಿ ಇದನ್ನು ಸರಿ ಮಾಡಬೇಕಾಗ್ತದೆ. ಸೊ ಗರ್ಭಾಶಯ ಯಾವಾಗಲೂ ತೆಗಿಬೇಕಾಗ್ತದ? ಹಾಗೇನಿಲ್ಲ. ನಾವು ಈಗಾಗಲೇ ವಯಸ್ಸಾಗಿದೆ, ನಲವತ್ತೈದು ಐವತ್ತು ವಯಸ್ಸಾಗಿದೆ, ಈಗ ನಮಗೆ ಇನ್ನು ಮುಂದೆ ಮಕ್ಕಳು ಬೇಕಿಲ್ಲ ಅಂತಂದಾಗ ಮಾತ್ರ ನಾವು ಗರ್ಭಾಶಯನ ತೆಗೆದು ನಾವು ರಿಪೇರ್ ಮಾಡ್ತೇವೆ. ಅಂದರೆ ಯೋನಿದ್ವಾರ ಮತ್ತು ಮೂತ್ರಚೀಲ ಮತ್ತು ಗುದದ್ವಾರ ಏನು ಕೆಳಗಡೆ ಇಳಿದಿರ್ತದಲ್ಲ, ಅದನ್ನು ನಾವು ಎತ್ತಿ ಕಟ್ತೇವೆ. ನಾವು ವಜೈನಲ್ ಅಂದರೆ ಯೋನಿದ್ವಾರದ ಮೂಲಕ ಮಾಡ್ತಕ್ಕಂಥ ಸರ್ಜರಿ ಕೂಡ ಮಾಡ್ಬೋದು. ಅದಕ್ಕೆ ವಜೈನಲ್ ಸರ್ಜರಿ ಅಂತ ಹೇಳ್ತೀವಿ. Vaginal hysterectomy followed by anterior colporrhaphy and uterosacral suspension ಅಂತ ಹೇಳ್ತೀವಿ. ಕೆಲವೊಮ್ಮೆ ಸೇಕ್ರೋಸ್ಪೈನಸ್ ಫಿಕ್ಸೇಷನ್ ಅಂತ ಹೇಳ್ತೀವಿ. ಬೇರೆ ಬೇರೆ ಶಸ್ತ್ರಚಿಕಿತ್ಸೆಗಳಿದೆ. ನಿಮಗೆ ಈಗ ಇನ್ನೊಂದು ಮಗು ಬೇಕು ಅಥವಾ ನಮಗೆ ತಮಗೆ ಗರ್ಭಾಶಯ ತೆಗೆಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದಾಗ ನಾವು ಖಂಡಿತವಾಗಿ ಲ್ಯಾಪ್ರೋಸ್ಕೋಪಿ ಮಾಡಿ ನಾವು ಇದನ್ನು ಸೇಕ್ರಲ್ ಪ್ರೊಮೊಂಟ್ರಿ ಫಿಕ್ಸೇಷನ್ ಅಂತ ಮಾಡ್ತೇವೆ. ಮತ್ತು ಇನ್ನೊಂದು ಶಿರೋಡ್ಕರ್ಸ್ ಆಪರೇಷನ್ ಅಂತಿದೆ. ಈ ಥರ ಬೇರೆ ಬೇರೆ ಶಸ್ತ್ರಚಿಕಿತ್ಸೆಗಳು ಮಾಡಿ ಗರ್ಭಾಶಯ ತೆಗೆಯದೆ ಈ ಸಮಸ್ಯೆನ ಲ್ಯಾಪ್ರೋಸ್ಕೋಪಿ ಮುಖಾಂತರ ಕೂಡ ನಾವು ಮಾಡ್ಬೋದು. Okay, so most of the time ನಾನು ಹೇಳಿದಾಗೆ ಶಸ್ತ್ರಚಿಕಿತ್ಸೆನೇ ನಮಗೆ ಬೇಕಾಗ್ತದೆ. ಇದೊಂದು ದೊಡ್ಡ ಆಪರೇಷನ್ ಅಂತ ಹೇಳಿದ್ರೆ, ಎಸ್, ಇದೊಂದು major operation, but it is not ಅಂದರೆ ತೀರಾ ಮೇಜರ್ ಆಪರೇಷನ್ ಅಂತಕ್ಕಂಥ ಗಾಬರಿ ಆಗಂಥದ್ದು ಏನು ಅವಶ್ಯಕತೆ ಇಲ್ಲ. ತಾವು ಶಸ್ತ್ರಚಿಕಿತ್ಸೆ ಆದ ಎರಡು ಅಥವಾ ಮೂರು ದಿವಸಕ್ಕೆ ತಮ್ಮನ್ನ ಮನೆಗೆ ಕಳಿಸಲಾಗ್ತದೆ. ಆನಂತರ ಬೇರೆ ಗರ್ಭಾಶಯ ಶಸ್ತ್ರಚಿಕಿತ್ಸೆ ಮಾಡಿದ ಎಲ್ಲ ಸಲಹೆಗಳನ್ನ ಸೇಮ್ ಹೆಚ್ಚು ಕಡಿಮೆ ಸಲಹೆಗಳನ್ನ ಕೂಡ ತಮಗೆ ನೀಡಲಾಗ್ತದೆ. ಈ ಮೊದಲು ನಾವೊಂದು ವಿಡಿಯೋ ಮಾಡಿದ್ದೆ, ಗರ್ಭಾಶಯ ಶಸ್ತ್ರಚಿಕಿತ್ಸೆ ನಂತರ ಚೇತರಿಕೆ ಹೇಗೆ ಅಂತ. ತಾವು ಆ ವಿಡಿಯೋನು ಕೂಡ ತಾವು ನೋಡ್ಬೋದು. ಸೊ ಇನ್ ಎ ನಟ್ಶೆಲ್, ಗರ್ಭಾಶಯ ಕೆಳಗಡೆ ಜಾರಿದಾಗ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆನಂತರ ಶಸ್ತ್ರಚಿಕಿತ್ಸೆ ಎಲ್ಲ ಸಮಯಗಳಲ್ಲೂ ಬೇಕಂತೇನಿಲ್ಲ. ಆನಂತರ ಶಸ್ತ್ರಚಿಕಿತ್ಸೆ ಮಾಡಿದರೂ ಕೂಡ ತಮಗೆ ಯೂಟ್ರಸ್ ತೆಗಿಲೇಬೇಕಂತ ಕಂಡೀಷನ್ ಏನೂ ಇರೋದಿಲ್ಲ. ಡಿಪೆಂಡ್ಸ್, ತಮ್ಮ ಪರಿಸ್ಥಿತಿ ನೋಡಿ ವೈದ್ಯರು ತಮಗೆ ಚಿಕಿತ್ಸೆ ನೀಡ್ತಾರೆ. ಓಕೆ, ತಮಗೆ ಇನ್ನೇನಾದರೂ ಡೌಟ್ ಇದ್ದರೆ ತಾವು ಚಾಟ್ ಬಾಕ್ಸಲ್ಲಿ ಕೇಳ್ಬೋದು. ನಾನು ಸಮಯ ಸಿಕ್ಕಾಗ ಉತ್ತರ ನೀಡ್ತೇನೆ. Thank you.